ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಪ್ರತಿಷ್ಠಾನವು ಹಳಿಯಾಳ ತಾಲೂಕಿನಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಪ್ರತಿಷ್ಠಾನದ ಆಶ್ರಯದಲ್ಲಿ ಹಳಿಯಾಳ ತಾಲೂಕಿನಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದರ ಉದ್ದೇಶ ಮಾನವ ಹಕ್ಕುಗಳ ಬಗ್ಗೆ ಸಾರ್ವಜನಿಕ ಜಾಗೃತಿಯನ್ನು ಹೆಚ್ಚಿಸುವುದು ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಉತ್ತೇಜನೆ ಮಾಡುವುದು. ಇಲಿಯಾಸ ನಲ್ವಂದ ಅಧ್ಯಕ್ಷೆ ಖಜಿತಾ ಇಲಿಯಾಸ ನಲ್ವಂದ, ಮಹಿಳಾ ಅಧ್ಯಕ್ಷೆ ಸುನೀಲ್ ಹಿಡ್ಕಲ್, ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ದಿಲೀಪ್ ಬೋಯ್, ಕರ್ನಾಟಕ ರಾಜ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಎಲ್ಲ ಭಾಷಣಕಾರರು ಮಾನವ ಹಕ್ಕುಗಳ ಉಪಯುಕ್ತತೆ ಮತ್ತು ಸಮಾಜದಲ್ಲಿ ಅವುಗಳ ಸರಿಯಾದ ಅನುಷ್ಠಾನವನ್ನ ಎತ್ತಿ ತೋರಿಸಿದ್ರು. ಹೆಚ್ಚಿನ ಸಂಖ್ಯೆಯ ಸ್ಥಳೀಯರು, ಅಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು, ಯುವ ಮತ್ತು ಯುವಕರು ಮತ್ತು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮಾನವ ಹಕ್ಕುಗಳು ಕೇವಲ ಕಾನೂನಿನ ವಿಷಯವಲ್ಲ, ಆದರೆ ಅದು ಪ್ರತಿಯೊಬ್ಬ ನಾಗರಿಕನ ಘನತೆ ಮತ್ತು ಸ್ವಾಭಿಮಾನಕ್ಕೆ ಸಂಬಂಧಿಸಿದೆ ಅಂತ ಭಾಷಣಕಾರರು ಹೇಳಿದರು. ಕಾರ್ಯಕ್ರಮವು ಸನ್ಮಾನ ಸಮಾರಂಭದೊಂದಿಗೆ ಮುಕ್ತಾಯವಾಯಿತು ಮತ್ತು ಇದರಲ್ಲಿ ಸಾಮಾಜಿಕ ಸೇವೆ, ಶಿಕ್ಷಣ ಮತ್ತು ಮಾನವ ಹಕ್ಕುಗಳ ಕ್ಷೇತ್ರದಲ್ಲಿ ಗಮನಾರ್ಹ ಕೆಲಸ ಮಾಡಿದ್ದು ಜನರನ್ನ ಸನ್ಮಾನಿಸಲಾಗಿತ್ತು. ಭವಿಷ್ಯದಲ್ಲಿ ಕರ್ನಾಟಕ ವಿವಿಧ ಭಾಗಗಳಲ್ಲಿ ಸಮಾಜದಲ್ಲಿ ಸ ಸಕಾರಾತ್ಮಕ ಬದಲಾವಣೆ ತರಲು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದಂತ ಪ್ರತಿಷ್ಠಾನದ ಅಧಿಕಾರಿಗಳು ತಿಳಿಸಿದರು. ವರದಿ ಶಿವರಾಜ್ ಭಜನ್.